ಸಚಿವ ಸಂಪುಟ ಪುನರ್ರಚನೆಗೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವದ ಮಾನದಂಡವನ್ನು ಸಿದ್ದರಾಮಯ್ಯನವರು ಅಳವಡಿಸಿಕೊಂಡಿದ್ದಾರೆ ಈ ಬಾರಿ. ನೋಡಿ, ಇದು ಇಡೀ ಸರ್ಕಾರಕ್ಕೆ ಒಂದು ತಿರುವು ನೀಡುವಂತಹ ತೀರ್ಮಾನ. ಸಿ ಸಾಮಾನ್ಯವಾಗಿ ಮಾನದಂಡ ಏನಿರುತ್ತೆ? ಜಾತಿ, ಜಾತಿ ಸಮೀಕರಣ, ಪ್ರದೇಶವಾರು, ಪ್ರಾದೇಶಿಕ ಅಸಮತೋಲನವನ್ನು ನೀಗಿಸಬೇಕು, ಈ ರೀತಿಯ ಮಾನದಂಡ. ನೋ, ಅದನ್ನು ಮೀರಿದಂತಹ ಒಂದು ಮಾನದಂಡವನ್ನ ಸಿದ್ದರಾಮಯ್ಯನವರು ಈ ಬಾರಿ ಅಳವಡಿಸಿಕೊಂಡಿದ್ದಾರೆ. ಏನದು? ಎಸ್, ಆ ವಿವರವನ್ನೇ ಕೊಡ್ಲಿಕ್ಕೆ ನಾನು ನಿಮ್ಮ ಎದುರು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಚಿವ ಸಂಪುಟ ಪುನರ್ರಚನೆಯ ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ತೆರೆಮರೆಯಲ್ಲಿ ಬಹಳಷ್ಟು ಚಟುವಟಿಕೆಗಳು ನಡೀತಾ ಇದೆ, ನಿರ್ಧಾರಗಳಾಗ್ತಾ ಇದೆ. ಸಚಿವ ಸಂಪುಟ ಪುನರ್ರಚನೆ ಮಾಡೋದಾದರೆ ಯಾವ ಮಾದರಿಯಲ್ಲಿ ಮಾಡಬೇಕು, ಯಾವ ಮಾನದಂಡವನ್ನು ಮುಂದಿಟ್ಕೊಂಡು ಮಾಡಬೇಕು ಅನ್ನುವ ಚರ್ಚೆ ಬಹಳ ಗಂಭೀರವಾಗಿ ನಡೀತಾ ಇದೆ. ಸಿದ್ದರಾಮಯ್ಯನವರು ಕೆಲವು ತೀರ್ಮಾನಗಳನ್ನ ಮಾಡ್ತಾ ಇದ್ದಾರೆ ಈ ಬಾರಿಯ ಸಚಿವ ಸಂಪುಟ ಪುನರ್ರಚನೆಗೆ ಸಂಬಂಧಪಟ್ಟ ಹಾಗೆ. ಅದು ಉಪಮುಖ್ಯಮಂತ್ರಿಗಳ ಆಯ್ಕೆಗೆ ಸಂಬಂಧಪಟ್ಟ ಹಾಗಿರ್ಬೋದು, ಒಂದಕ್ಕಿಂತ ಹೆಚ್ಚಿರಬೇಕು ಅನ್ನುವಂಥ ಒತ್ತಾಯ ಏನು ಕೇಳಿ ಬರ್ತಾ ಇತ್ತು ಅದರ ಹಿನ್ನೆಲೆಯಲ್ಲಾಗಿರ್ಬೋದು, ಅಥವಾ ಎಂಥವರು ಮಿನಿಸ್ಟರ್ ಆಗಬೇಕು, ಯಾರು ಮಿನಿಸ್ಟರ್ ಆಗಬೇಕು ಅದು ಕೂಡ ಆಗಿರ್ಬೋದು. ಸಿ ನಿಮಗೆಲ್ಲ ಚೆನ್ನಾಗಿ ಗೊತ್ತಿದೆ, ಜಾತಿ ಸಮೀಕರಣ, ಪ್ರದೇಶವಾರು ಸಮೀಕರಣ ಅದು ಸಾಮಾನ್ಯವಾಗಿ ಆಗುವಂಥದ್ದು. ಸಿ ಮೊದಲ ಮಾನದಂಡ ಜಾತಿ, ಅದರಲ್ಲೇನು ಅನುಮಾನ ಇಲ್ಲ, ನಾನು ಅದನ್ನೇ ಹೇಳಕ್ ಬಂದಿಲ್ಲ, ಗೊತ್ತಾಯ್ತಾ? ಸಿ ಜಾತಿ ಸಮೀಕರಣ ಅನ್ನುವಂಥದ್ದು ಏನಿದೆ, ಸಹಜವಾಗಿ ಎಲ್ಲ ಸಮುದಾಯದವರಿಗೂ ಕೂಡ ಸಮಾನ ಪ್ರಾತಿನಿಧ್ಯ ಸಿಗಬೇಕು ಅನ್ನೋದು ಒಂದು ಆದರ್ಶ ಮಾದರಿ. ಆದರೆ ಅದನ್ನ ಅನುಸರಿಸ್ತಾರಾ? ದೊಡ್ಡ ಪ್ರಬಲ ಸಮುದಾಯದವರಿಗೆ ಹೆಚ್ಚು ಸ್ಥಾನ ಸಿಕ್ಕಿರುತ್ತೆ, ಶೋಷಿತ ಸಮುದಾಯಕ್ಕೆ ಹೆಚ್ಚು ಅವಕಾಶಗಳು ಸಿಕ್ಕಿರೋದಿಲ್ಲ. ಆದರೆ ಅದನ್ನ ಬ್ಯಾಲೆನ್ಸ್ ಮಾಡಬೇಕು ಅನ್ನುವಂಥ ಪ್ರಯತ್ನ ಅಂತೂ ಆಗಬೇಕು. ಸಮ ಸಮಾಜದ ದೃಷ್ಟಿಯಿಂದ ಇವ್ರು ಹೇಳ್ತಾರಲ್ಲ, ಅದಾಗಬೇಕು ಅಂದ್ರೆ ಆ ರೀತಿಯ ಒಂದು ಸಮೀಕರಣ ಮಾಡಬೇಕು. ಹಾಗೆ ಪ್ರದೇಶವಾರು ಕೆಲವು ಜಿಲ್ಲೆಗಳಿಗೆ ಒಂದು ಮಿನಿಸ್ಟರ್ ಸಿಕ್ಕಿರಲ್ಲ, ಬೆಂಗಳೂರಂತ ಜಿಲ್ಲೆಗಳಿಗೆ ನಾಲ್ಕು ಐದು ಕೊಟ್ಟಿರ್ತಾರೆ, ಗೊತ್ತಾಯ್ತಾ? ಇದು ನಡ್ಕೊಂಡು ಬಂದಿರುವಂಥದ್ದು. ಆದರೆ ಈ ಬಾರಿಯ ಮಾನದಂಡ ಏನು ಅಂದ್ರೆ, ಸಿದ್ದರಾಮಯ್ಯನವರು ಗುರಿ ಇಟ್ಕೊಂಡಿರೋದು ನಂಬರ್ ಒನ್, ಈ ಬಾರಿ ಅವರು ಹೇಗಾದ್ರೂ ಮಾಡಿ ಇನ್ನಾದ್ರೂ ಗೌರ್ಮೆಂಟ್ನ ಇಮೇಜ್ನ ಬಿಲ್ಡ್ ಮಾಡಬೇಕು, ಅಂಥವ್ರನ್ನ ಮಿನಿಸ್ಟರ್ ಮಾಡಬೇಕು. ಅದೇ ಕಾರಣಕ್ಕಾಗಿ ಕೆಲವ್ರನ್ನ ತೆಗೆಯೋ ಕೆಲಸವೂ ಆಗ್ತಾ ಇದೆ. ಫಾರ್ ಎಕ್ಸಾಂಪಲ್, ಈಗಾಗಲೇ ನಾಗೇಂದ್ರ ಅವ್ರನ್ನ ವಾಲ್ಮೀಕಿ ನಿಗಮದ ಹಗರಣದ ಹಿನ್ನೆಲೆಯಲ್ಲಿ ರಾಜೀನಾಮೆ ಪಡೆದಾಯ್ತು, ಅವ್ರು ಹೊರಗೋಗಾಯ್ತು. ಜೊತೆಗೆ ಶರಣ ಪ್ರಕಾಶ್ ಪಾಟೀಲ್ ಅವರ ತಲೆದಂಡ ಆಗುತ್ತೆ ಅನ್ನುವಂಥ ಚರ್ಚೆಯೂ ಇದೆ. ಹಾಗೆ ಈ ಚುನಾವಣೆಯಲ್ಲಿ ಯಾರ್ಯಾರು ಪರ್ಫಾರ್ಮ್ ಮಾಡಿಲ್ಲ ಅವ್ರನ್ನು ಕೂಡ ಕೈ ಬಿಡ್ತಾರೆ ಅನ್ನೋ ಚರ್ಚೆ ಇದೆ. ಈಗ ದಿನೇಶ್ ಗುಂಡೂರಾವ್, ಮನ್ಸೂರ್ ಅಲಿಖಾನ್ ಅವರ ಸೋಲಿನಲ್ಲಿ ಗಾಂಧಿನಗರದಲ್ಲಿ ಲೀಡ್ ಬರಲಿಲ್ಲ ಅನ್ನೋ ಕಾರಣಕ್ಕಾಗಿ ಅವರ ತಲೆದಂಡ ಆಗುತ್ತೆ ಅನ್ನುವಂಥ ಚರ್ಚೆ ಇದೆ. ಶಿವಮೊಗ್ಗದಲ್ಲಿ ಸ್ವತಃ ಸಹೋದರಿಯನ್ನ ಗೆಲ್ಸ್ಕೊಳ್ಳಿಕ್ಕೆ ಆಗಿಲ್ಲ ಅನ್ನುವ ಕಾರಣಕ್ಕಾಗಿ ಮಧು ಬಂಗಾರಪ್ಪನವರ ತಲೆದಂಡ ಆಗುತ್ತೆ ಅಂತ ಇದೆ. ಹೀಗೆಲ್ಲ ಇರುವಾಗ ಸಹಜವಾಗಿ ಯಾರನ್ನ ಹೊರಗೆ ಕಳಿಸ್ಬೇಕು, ಯಾರನ್ನ ಒಳಗೆ ತರಬೇಕು ಅನ್ನುವ ಹಿನ್ನೆಲೆಯಲ್ಲಿ ಸರ್ಕಾರದ ವರ್ಚಸ್ಸನ್ನು ಹೆಚ್ಚಿಸುವವರು, ಇಮೇಜನ್ನು ಬಿಲ್ಡ್ ಮಾಡುವವರು, ಅವರಿಂದ ವರ್ಚಸ್ಸು ವೃದ್ಧಿ ಆಗಬೇಕು. ಅಂಥವ್ರನ್ನ ಸಿದ್ದರಾಮಯ್ಯನವರು ಈಗ ಸಂಪುಟಕ್ಕೆ ಸೇರಿಸ್ಕೊಳ್ಳಿಕ್ಕೆ ರೆಡಿ ಆಗ್ತಾ ಇದ್ದಾರೆ. ಕಪ್ಪು ಚುಕ್ಕಿಗಳು ಇರಬಾರ್ದು, ಅಂಥವರಿಂದ ಸರ್ಕಾರಕ್ಕೆ ಮತ್ತಷ್ಟು ಹೆಸರು ಬರಬೇಕು, ಕೆಲಸಗಾರರಾಗಿರಬೇಕು, ಅದನ್ನು ಆಲೋಚನೆ ಮಾಡ್ತಾ ಇದ್ದಾರೆ. ಒಂದು ಮಾನದಂಡ ಇದು. ಎಷ್ಟರ ಮಟ್ಟಿಗೆ ಪ್ರಾಕ್ಟಿಕಲ್ ಆಗಿ ಇಂಪ್ಲಿಮೆಂಟ್ ಮಾಡ್ತಾರೋ ನೋಡೋಣ, ಬಟ್ ಚರ್ಚೆ ಆಗ್ತಾ ಇದೆ ಇದು. ಇಲ್ಲಪ್ಪ ಹೀಗೆ ಮಾಡಬೇಕು ಅಂತ ಇದ್ದೀನಿ ಅಂತೇಳಿ ಸ್ವತಃ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಆಪ್ತರ ಬಳಿ ಹೇಳ್ಕೊಂಡಿರುವಂಥದ್ದು. ನಂಬರ್ ಒನ್. ನಂಬರ್ ಟು, ಬಹಳ ಮುಖ್ಯವಾದ್ದು, ಬಿ ಬಿ ಎಂ ಪಿ ಚುನಾವಣೆ ಆಗಬೇಕಾಗಿದೆ. ಕೋರ್ಟ್ ಯಾವಾಗ ಬೇಕಾದರೂ ಆರ್ಡರ್ ಮಾಡ್ಬೋದು. ಸೊ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆಯನ್ನು ಗೆಲ್ಲಬೇಕು ಅಂದರೆ ಬೆಂಗಳೂರಿನಲ್ಲಿ ಪ್ರಬಲವಾಗಿರಬೇಕು. ಸೊ ಬೆಂಗಳೂರಿನವರಿಗೆ ಸಚಿವ ಸ್ಥಾನವನ್ನು ಕೊಡಬೇಕು ಹಾಗೂ ಬೆಂಗಳೂರಿನವ್ರನ್ನ ಕೆಲವ್ರನ್ನಾದರೂ ಉಳಿಸ್ಕೋಬೇಕು. ಯಾಕಂದ್ರೆ ಬಹುತೇಕರು ಬೆಂಗಳೂರಿನಲ್ಲಿ ಲೀಡ್ ತಂದ್ಕೊಡೋಕ್ಕಾಗಿಲ್ಲ. ಯಾರ್ಯಾರು ಮಿನಿಸ್ಟರ್ ಇದ್ರು ಅವರೆಲ್ಲ. ನೀವು ರಾಮಲಿಂಗಾರೆಡ್ಡಿ ಅವರು ತಗೊಳ್ಳಿ, ಕೃಷ್ಣ ಬೈರೇಗೌಡರು ತಗೊಳ್ಳಿ, ದಿನೇಶ್ ಗುಂಡೂರಾವ್ ತಗೊಳ್ಳಿ, ಯಾರು ತಂದ್ಕೊಡೋಕ್ಕಾಯ್ತು ಲೀಡು? ಯಾರಿಗೂ ಲೀಡ್ ತಂದ್ಕೊಡೋಕ್ಕಾಗಿಲ್ಲ. ಹೀಗಾಗಿ ಬಿ ಬಿ ಎಂ ಪಿಯಲ್ಲಿ ಗೆಲ್ಲಬೇಕು ಅಂದ್ರೆ ಬೆಂಗಳೂರಿನಲ್ಲಿ ಪ್ರಬಲ ಸಚಿವರು ಇರಬೇಕು ಅನ್ನುವ ಲೆಕ್ಕಾಚಾರದಲ್ಲಿ ಸಿದ್ದರಾಮಯ್ಯನವರು ಈಗ ಲೇಔಟ್ ಕೃಷ್ಣಪ್ಪನವ್ರನ್ನ ಸೇರಿಸ್ಕೋಬೇಕು ಅಂತ ಅವ್ರು ತೀರ್ಮಾನಕ್ಕೆ ಬಂದಿದ್ದಾರೆ. ಸಿ ಬಿ ಡಿ ಎಗೂ ಅವ್ರ ಹೆಸರು ಕೇಳಬಂದಿತ್ತು, ಅವರಾದ್ರೂ ಆಗ್ಬೋದು, ಇಲ್ಲ ಅವರ ಪುತ್ರ ಪ್ರಿಯಾ ಕೃಷ್ಣ ಅವರಾದ್ರೂ ಬಿ ಡಿ ಎ ಅಧ್ಯಕ್ಷರಾಗ್ಬೋದು ಅಂತ ಕೇಳಬಂದಿತ್ತು ಹೆಸರು. ಬಟ್ ಅವರೇ ನಿರಾಕರಿಸಿದ್ರು. ಮಾಡೋದಿದ್ರೆ ಮಿನಿಸ್ಟರ್ ಮಾಡಿ, ಇಲ್ಲಾಂದ್ರೆ ಬೇಡ ಅಂದ್ರು. ಕಡೆಗೆ ಹ್ಯಾರಿಸ್ ಅವರು ಆದ್ರಲ್ಲಿ, ಹ್ಯಾರಿಸ್ ಅವರು ಬಿ ಡಿ ಎ ಅಧ್ಯಕ್ಷರಾದ್ರು. ಸೊ ಅವರು ಬಿ ಡಿ ಎಗೆ ಹೋಗಿದ್ರಿಂದ ಎನ್ ಎ ಹ್ಯಾರಿಸ್ ಅವರು ಈಗ ಸಹಜವಾಗಿ ಲೇಔಟ್ ಕೃಷ್ಣಪ್ಪನವರಿಗೆ ಸಚಿವರಾಗುವಂತ ಅವಕಾಶ ಬರ್ತಾ ಇದೆ. ಬಿ ಬಿ ಎಂ ಪಿ ಚುನಾವಣೆಯ ಹಿನ್ನೆಲೆಯಲ್ಲೂ ಕೂಡ ಅವ್ರನ್ನ ಸಂಪುಟಕ್ಕೆ ತೆಗೆದುಕೊಳ್ಳಿಕ್ಕೆ ಸಿದ್ದರಾಮಯ್ಯನವರು ತೀರ್ಮಾನ ಮಾಡಿದ್ದಾರೆ ಅನ್ನುವಂಥದ್ದು. ಸೊ ಇದು ಬೆಂಗಳೂರಿನ ದೃಷ್ಟಿಯಿಂದ. ಜೊತೆಗೆ ಕೃಷ್ಣ ಬೈರೇಗೌಡರನ್ನ ಉಳಿಸ್ಕೊಳ್ಬೇಕು, ಮುಂದುವರಿಸಬೇಕು, ಲೀಡ್ ತಂದ್ಕೊಡೋಕ್ಕಾಗಿಲ್ಲ, ಬಟ್ ಅವ್ರು ಬೇಕು ಅನ್ನುವ ತೀರ್ಮಾನಕ್ಕೆ ಬಂದಿದ್ದಾರೆ. ನೋಡಿ, ಇವೆಲ್ಲವೂ ಕೂಡ ಒಕ್ಕಲಿಗ ಮತದಾರರನ್ನ ಸೆಳೆಯುವಂಥ ಪ್ರಯತ್ನ. ಬೆಂಗಳೂರಿನಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಒಕ್ಕಲಿಗ ಮತದಾರರು ಇದ್ದಾರೆ. ಅಲ್ಲಿ ಬಿಜೆಪಿ ಜೆ ಡಿ ಎಸ್ ಮೈತ್ರಿಯಲ್ಲಿ ಕೂಡ ಇರೋದ್ರಿಂದ, ಬಿಬಿಎಂಪಿ ಚುನಾವಣೆಗೂ ಮೈತ್ರಿಯಲ್ಲೇ ಹೋಗೋದ್ರಿಂದ ಒಕ್ಕಲಿಗರನ್ನ ಸಾಧ್ಯವಾದಷ್ಟು ಉಳಿಸಿಕೊಳ್ಳುವಂಥ ಪ್ರಯತ್ನಕ್ಕೆ ಸಿದ್ದರಾಮಯ್ಯನವರು ಕೈ ಹಾಕ್ತಾ ಇದ್ದಾರೆ. ಆದರೆ ಬೆಂಗಳೂರಿನ ಸಚಿವರ ಪೈಕಿ ಯಾರು ಸ್ಥಾನ ಕಳ್ಕೋಬಹುದು ಅಂದ್ರೆ ದಿನೇಶ್ ಗುಂಡೂರಾವ್ ಅವರು ಸ್ಥಾನ ಕಳ್ಕೊಳ್ಳುವಂಥ ಸಾಧ್ಯತೆ ನಿಚ್ಚಳವಾಗಿದೆ. ಯಾಕಂದ್ರೆ ಸಮುದಾಯವಾರು ಕೂಡ ಅವರಿಗೆ ಬೆಂಗಳೂರಲ್ಲೇನೋ ಅಂತ ಬಲ ಸಿಗೋದಿಲ್ಲ. ಜೊತೆಗೆ ಮನ್ಸೂರ್ ಅಲಿಖಾನ್ ಅವರ ಸೋಲೇನಿದೆ ಅವರಿಗೆ ಬಹಳ ದೊಡ್ಡ ಹಿನ್ನಡೆಯನ್ನ ತಂದಿದೆ. ದಿನೇಶ್ ಗುಂಡೂರಾವ್ ಅವರ ಬಗ್ಗೆ ಹೈಕಮಾಂಡ್ಗೂ ಕೆಲವರು ವರದಿ ಕಳಿಸಿದ್ದಾರೆ ಅನ್ನುವಂಥ ಮಾಹಿತಿಗಳಿವೆ. ಆ ಎಲ್ಲ ಹಿನ್ನೆಲೆಯಲ್ಲಿ ದಿನೇಶ್ ಗುಂಡೂರಾವ್ ಅವರು ಸ್ಥಾನವನ್ನು ಕಳೆದುಕೊಳ್ಳಬಹುದು ಅನ್ನುವ ಚರ್ಚೆಯು ಕೂಡ ಮುನ್ನೆಲೆಯಲ್ಲಿದೆ ಅನ್ನುವಂಥದ್ದು. ಮತ್ತೆ ರಾಮಲಿಂಗಾರೆಡ್ಡಿ ಅವರನ್ನ ಮುಂದುವರಿಸ್ಕೊಳ್ಬೇಕು ಅನ್ನುವಂಥ ಚಿಂತನೆ ಇದೆ ಅನ್ನುವಂಥದ್ದು. ಯಾಕಂದ್ರೆ ಬೆಂಗಳೂರಿನ ಮೇಲೆ ರಾಮಲಿಂಗಾರೆಡ್ಡಿ ಅವರಿಗೆ ತಮ್ಮದೇ ಆದ ಹಿಡಿತ ಇದೆ. ಯಾಕಂದ್ರೆ ಅವರು ಮೂಲತಃ ಅವರು ಬಿ ಎಂ ಪಿ ಇಂದ ಬಂದವರು, ಬಿ ಎಂ ಪಿ ಕೌನ್ಸಿಲರ್ ಆಗಿ ಬಂದಂಥವ್ರು. ಆಗಿನಿಂದಲೂ ಅವರಿಗೆ ಒಂದು ಹೋಲ್ಡ್ ಇದೆ.
ಹೀಗಾಗಿ ಅವ್ರನ್ನ ಮುಂದುವರಿಸಬಹುದು ಅನ್ನುವ ಲೆಕ್ಕಾಚಾರ ಇದೆ. ಅಂದ್ರೆ ಒಂದು ಮಾನದಂಡ ಬೆಂಗಳೂರಿನ ಮೇಲೆ ಯಾರಿಗೆ ಹೋಲ್ಡಿದೆ, ಬೆಂಗಳೂರಿನಿಂದ ಯಾರನ್ನ ಸಚಿವರನ್ನಾಗಿ ಮಾಡಿಕೊಂಡ್ರೆ ಮುಂದೆ ಬಿ ಬಿ ಎಂ ಪಿ ಚುನಾವಣೆ ಗೆಲ್ಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಆ ಲೆಕ್ಕಾಚಾರದ ಮೇಲೆ ಸಿದ್ದರಾಮಯ್ಯನವರು ಒಂದು ಮಾನದಂಡವನ್ನು ರೂಪಿಸಿದ್ದಾರೆ. ಆ ಮಾನದಂಡದ ಅನ್ವಯ ಕೆಲವರು ಬೆಂಗಳೂರಿನ ಸಚಿವರು ಉಳಿತಾರೆ ಹಾಗೂ ಇನ್ನು ಕೆಲವರು ಸಂಪುಟಕ್ಕೆ ಸೇರ್ತಾರೆ ಅನ್ನುವಂಥ ಮಾಹಿತಿ ಇದೆ. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದ್ರೆ ಒಂದು ಇಮೇಜ್ ಬಿಲ್ಡ್ ಮಾಡೋದು ಅದು ಕೂಡ ಚುನಾವಣೆಯನ್ನು ಗೆಲ್ಲುವಂತ ಗುರಿ ಆಗಿರುತ್ತೆ. ಯಾಕಂದ್ರೆ ಬರೀ B B M P election ಅಷ್ಟೇ ಅಲ್ಲ, ಅದರ ಬೆನ್ನ ಹಿಂದೆಯೇ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕ್ ಪಂಚಾಯತ್ ಚುನಾವಣೆಗಳಿವೆ. ಆ ದೃಷ್ಟಿಯಿಂದಲೂ ಕೂಡ ಈ ಲೆಕ್ಕಾಚಾರವನ್ನು ಸಿದ್ದರಾಮಯ್ಯನವರು ಹಾಕ್ತಾ ಇದ್ದಾರೆ. ಜಿಲ್ಲಾ ಪಂಚಾಯತಿಯಲ್ಲೂ ಕೂಡ ಗೆಲ್ಲಬೇಕು, ಆ ಲೆಕ್ಕಾಚಾರ ಇದೆ ಸಿದ್ದರಾಮಯ್ಯನವ್ರದ್ದು. ಹೀಗಾಗಿ ಈ ಬಾರಿ ಅವರು ಸಚಿವ ಸಂಪುಟ ಪುನರ್ರಚನೆ ಮಾಡುವಾಗ ಜಾತಿ ಸಮೀಕರಣದ ಜೊತೆ, ಪ್ರದೇಶವಾರು ಸಮೀಕರಣದ ಜೊತೆ, ಸರ್ಕಾರ ಸರ್ಕಾರದ ವರ್ಚಸ್ಸನ್ನು ವೃದ್ಧಿ ಮಾಡುವ ಜೊತೆಗೆ ಬೆಂಗಳೂರಿನಲ್ಲಿ ಯಾರು ಪ್ರಬಲರಿದ್ದಾರೆ ಅವ್ರನ್ನ ಉಳಿಸ್ಕೊಳ್ಳೋದು ಹಾಗೂ ಸೇರಿಸ್ಕೊಳ್ಳೋದು, ಆ ಲೆಕ್ಕಾಚಾರದ ಜೊತೆಗೆ ಮುಂದೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಯನ್ನು ಕೂಡ ಗೆಲ್ಲಬೇಕು, ಅದಕ್ಕೆ ಯಾರು ಅನುಕೂಲರಾಗಬಲ್ಲರು, ಆ ಲೆಕ್ಕಾಚಾರದ ಹಿನ್ನೆಲೆಯಲ್ಲೂ ಕೂಡ ಈ ಬಾರಿ ಸಚಿವ ಸಂಪುಟ ಪುನರ್ರಚನೆಯ ಸಂದರ್ಭದಲ್ಲಿ ಸಚಿವರನ್ನ ಉಳಿಸಿಕೊಳ್ಳುವ ಹಾಗೂ ಕೆಲವರನ್ನ ಸೇರಿಸಿಕೊಳ್ಳುವಂತಹ ಪ್ರಕ್ರಿಯೆಗೆ ಸಿದ್ದರಾಮಯ್ಯನವರು ಕೈ ಹಾಕ್ತಾ ಇದ್ದಾರೆ. ಅದೇ ಹಿನ್ನೆಲೆಯಲ್ಲಿ ಅವರು ಸಚಿವರ ಪಟ್ಟಿಯನ್ನು ತಯಾರು ಮಾಡ್ತಾ ಇದ್ದಾರೆ. ಅದೇ ಹಿನ್ನೆಲೆಯಲ್ಲಿ ಹೈಕಮಾಂಡ್ಗೂ ಕೂಡ ಇಂಥವರು ಸಚಿವರಾಗಿ ಮುಂದುವರಿಬೇಕು ಹಾಗೂ ಇಂಥವರು ಸಚಿವರಾಗಿ ಬರಬೇಕು ಅನ್ನುವ ಲಿಸ್ಟನ್ನು ಕೂಡ ಅವ್ರು ಕೊಡಲಿಕ್ಕೆ ರೆಡಿ ಆಗಿದ್ದಾರೆ ಅನ್ನುವಂಥದ್ದು. ಬಹುಶಃ ಈ ದೃಷ್ಟಿಯಿಂದ ನೋಡೋದಾದರೆ ಸಿದ್ದರಾಮಯ್ಯನವರು ಒಂದು ಲೆಕ್ಕಾಚಾರದ ಮೇಲೆ ಈ ಲೆಕ್ಕ ಈ ಒಂದು ಪಟ್ಟಿಯನ್ನ ಮಾಡ್ತಾ ಇದ್ದಾರೆ. ಎಲೆಕ್ಷನ್ ಗೆಲ್ಲಬೇಕು, ಅವರ ಮೇನ್ ಅಜೆಂಡಾ ಎಲೆಕ್ಷನ್ ಗೆಲ್ಲಬೇಕು. ಆ ಲೆಕ್ಕಾಚಾರದ ಮೇಲೆ ಸಚಿವ ಸಂಪುಟ ಪುನರ್ರಚನೆಗೆ ಕೈ ಹಾಕಿರುವ ಹಾಗೆ ಕಾಣಿಸುತ್ತೆ. ಅವರ ಈ ಲೆಕ್ಕಾಚಾರ ಅವರ ಕೈ ಹಿಡಿಯುತ್ತಾ? ಸೊ ಈ ಮಾನದಂಡದ ಮೇಲೆ ಸಚಿವ ಸಂಪುಟ ಪುನರ್ರಚನೆ ಮಾಡಿದ್ರೆ ಚುನಾವಣೆಗಳನ್ನ ಗೆಲ್ಲಿಕ್ಕೆ ಸಾಧ್ಯವಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿ. ಧನ್ಯವಾದ.